ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ, ಸಂಚಾರ ಮಾಡ್ತಾ ಮಾಡ್ತಾ ಬಂದು ವಿಜಯಪುರ ಜಿಲ್ಲೆಗೆ ಬಂದಿದೆ. ವಿಜಯಪುರ ಜಿಲ್ಲೆಯ ಗುಣಕಿ ಗ್ರಾಮಕ್ಕ ಗುಣಕಿ ಗ್ರಾಮಕ್ಕೆ ಯಾಕಂತ ಕೇಳಿದ್ರ, ಸುಮಾರು ಎರಡು ವರ್ಷಗಳ ಎರಡು ಮೂರು ವರ್ಷಗಳ ಹಿಂದೆ ಒಬ್ಬ ಸಣ್ಣ ಕಲಾವಿದ ಆ ಬಹಳಷ್ಟು ಒಂದು ತನ್ನ ಕಲೆಯ ಮೂಲಕ ಜಗತ್ತು ಪ್ರಸಿದ್ಧಿ ಪಡೆದಿರುವಂತ ಕಲಾವಿದ ಅಂತಾನು ಕೂಡ ಹೇಳ್ಬೋದು. ಮತ್ತ ಆ ಇಲ್ಲಿ ಅಲ್ಲಿ ಅಂತೇಳಿ ಸರ್ವ ಜನನು ಕೂಡ ಅವನ ಅಭಿಮಾನಿಯಾಗಿ ಜನ ಅವನ ಹಾಡನ್ನ ವೀಕ್ಷಣೆ ಮಾಡ್ತಾರೆ ಮತ್ತ ಅವನ ಕಲೆಯನ್ನ ಆನಂದ ಪಡ್ತಾರೆ. ಯಾಕಂತಂದ್ರ ಅಂತ ಒಂದು ಕಲಾ ಸರಸ್ವತಿ ಒಲಿಯೋದು ಕೆಲವೊಂದು ಜನಕ್ಕಷ್ಟೇ. ಬಟ್ ಅಂತ ಕೆಲವೊಂದು ಜನರಲ್ಲಿ ಅಭಿಷೇಕ್ ಗುಣಕಿ ಅಂತೇಳಿ ಅವ್ ಬಹಳ ಎತ್ತರಕ್ಕೆ ಬೆಳೆದ್ ಬಿಟ್ಟಾನ ಆ ಕಲೆ ಒಳಗ. ಆ ಕಲೆ ನಮ್ಮಂತವ್ರಿಗೆಲ್ಲ ಬರುವಂತ ಕಲೆ ಅಲ್ಲ, ಬಟ್ ಬಹಳಷ್ಟು ಪ್ರಸಿದ್ಧವಾಗಿರ್ತಕ್ಕಂಥ ಕಲಾವಿದ ಅಂತ ಹೇಳ್ಕೊಡ ಹೇಳ್ಬೋದು. ಆ ಅಂತ ಕಲಾವಿದಿಂದ ಬಟ್ ಅಲ್ಲಿಗೆ ಇಲ್ಲಿಗೆ ಏನ್ ವ್ಯತ್ಯಾಸ ಅದ, ಅಲ್ಲಿಂದ ಎಷ್ಟು ಕಲಾವಿದ ಇಲ್ಲಿವರೆಗೂ ಸುಧಾರಿಸಿದ, ಏನೇನಾಯ್ತು, ಇದ್ರಾಗ ನೋವು ನಲಿವುಗಳು ಏನೇನಾಯ್ತು ಅನ್ನುವಂಥದನ್ನ ಸಣ್ಣ ವಿಷಯನ ಅವ್ರ ಜೊತೆ ಚರ್ಚೆ ಮಾಡಿ ಆ ನಿಮ್ಗೆ ಶಾರ್ಟ್ ಆಗಿ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಭಿಷೇಕ್, ಆರಾಮದೇಪ್ಪ?
ನಮಸ್ಕಾರ, ಆರಾಮದ್ರಿ?
ಹಾ, ಆರಾಮದೇಪ್ಪ. ಹೆಂಗ್ ನಡ್ದದೆಲ್ಲ ಹಾಡ್ಕಿ ಹೀಗೆ?
ಈ ಹಾಡ್ಕಿ ದೇವ್ರ ಆಶೀರ್ವಾದ, ಜನರ ಆಶೀರ್ವಾದ ಮತ್ತು ಸೋಷಿಯಲ್ ಮೀಡಿಯಾದ ಆಶೀರ್ವಾದ ಯಂತ್ರ ಚಲೋ ನಡ್ದೈತ್ರಿ ಮ್ಯಾಳ್ರಿ.
ಚಲೋ ನಡ್ದದ.
ಹಾಂ.
ಹಾ ಹಾ. ಮತ್ತ ಈ ಡೊಳ್ಳಿನ ಹಾಡ್ಕಿ ಒಳಗ ನಿನಗ ಅಂದ್ರ ಡೊಳ್ಳಿನ ಹಾಡ್ಕಿ ಮತ್ತ ಈ ಕಡೆ ಆ, ಸಾಲಿ ಇದೆಲ್ಲ ಒತ್ತಡ ಬೀಳಲ್ಲ?
ಇಲ್ರಿ, ಈ ಸಾಲಿನೂ ಮಾಡ್ತೀನಿ, ಹಾಡ್ಕಿನೂ ಮಾಡ್ತೇವ್ರಿ.
ಹ್ಮ್.
ಹಾಡ್ಕಿದಾಕರ ಸಾಲಿ ಸೂಟಿ ಮಾಡ್ತೇವ್ರಿ.
ಹಾ ಹಾ. ಅಂದ್ ಅಂದ್ರೆ ಈಗ ಸಾಲಿಗೇನು ಹೋಗ್ತೀನ?
ಹಾಂ ಹಾಂ, ಸಾಲಿಗೆ ಹೋಗ್ತೀನಿ ರೀ.
ಹಾ ಹಾ. ಸಾಲಿಗೆ ಎಷ್ಟು ಗಂಟೆಗೆ ಎದ್ದು ಹೋಗಿ ಡೊಳ್ಳಿನ ಹಾಡ್ಕಿ ಹೋಗಿ ಮಾಡ್ತಿ ಅಂತೀನಿ?
ಮುಂಜಾನೆ ಅಭ್ಯಾಸ ಮಾಡ್ಕೊಂಡು ಹತ್ತು ಗಂಟೆಗೆ ಹೋಗ್ತೇವ್ರಿ. ಸಾಲಿ ನಮ್ಮ ಹೊಲದಂತ್ರ ಒಂದು ಮೂರುವರೆ ಕಿಲೋಮೀಟ್ರ್ ಆಯ್ತೈತ್ರಿ.
ಮೂರುವರೆ ಕಿಲೋಮೀಟರ್.
ಹಾಂ ಹಾಂ
ಎಷ್ಟ? ಮೂರುವರೆ ಕಿಲೋಮೀಟರ್. ಹಾ ಹಾ. ದಿನಾ ಹೋಗಿ ಬಂದು ಸಾಲಿಗೆ ಮಾಡ್ತಿ.
ಹಾಂ.
ಹಾ. ಮತ್ತ ಈಗ ನಿನಗೆ ಡೊಳ್ಳಿನ ಹಾಡ್ಕಿ ಒಳಗ ಈ ಜ್ಞಾನ ಎಲ್ಲ ಯಾವ ರೀತಿ ಒಳಗ ಅಳವಡಿಸ್ಕೋತಿ ಅಂತೇನ? ಅಂದ್ರ ಈಗ ನೆನಪಿನ ಶಕ್ತಿ ಹಿಡ್ಕೊಂಡಾಗ್ಲಿ ಕೆಲವೊಂದು ವಿಷಯಗಳದ ಚರ್ಚೆ, ಅಂದ್ರೆ ಕೆಲವೊಂದು ವಿಷಯಗಳ ಅಪೋಸಿಟ್ ಮ್ಯಾಳಿಗೆ ಮಾತಾಡುವಂತ ವಿಷಯಗಳು ಇರ್ತದಲ್ಲ, ಅವೆಲ್ಲ ಯಾವ ರೀತಿ ಅಂದ್ರೆ ಏನ್ ಪ್ರಾಕ್ಟೀಸ್ ಮಾಡಿರ್ತೀನೋ ಏನಿಲ್ಲ ಅದು ನೆನಪು ಅಂತದ್ರ?
ಎಲ್ಲ ದೇವ್ರ ಆಶೀರ್ವಾದ ರೀ. ಅವರು ಅಲ್ಲಿ ಏನು ಮಾತಾಡ್ತಾರ ಒಳ್ಳೆ ನಾವು ಮಾತಾಡ್ಬೇಕ್ರಿ.
ಹಾ ಹಾ.
ಹಾಂ.
ಆ, ಹಂಗ ತುರ್ಸಾ ತುರ್ಸಿ ಅನ್ನುವಂಗ ಯಾರ ಜೋಡಿರೇ ಹಾಡ್ಕಿ ನಿಮ್ಮ?
ಎಲ್ಲರ ಜೋಡಿ ಚಲೋನ ಆತವ್ರಿ.
ಹಾ ಹಾ.
ಹಾಂ.
ಅಂದ್ರೆ ಆ, ಆದ್ರೆ ಎಲ್ಲೋ ಒಂದ್ ಕಡೆ ಅನಸ್ತಿತ್ತಲ್ರಿ, ಆ, ಈಗ ರಮೇಶನ ಒಂದ್ ಕಡೆ ಕೆಲವು ಕಡೆ ಅನಸ್ತತಿ ಏನಂತಂದ್ರಿ, ಮೊದಲ ಮೊದಲ ಅಭಿಷೇಕನ್ ಜೋಡಿ ಕೆಲವೊಂದ್ ಮ್ಯಾಳಗಳ ಭಂಡಾರ ಹಿಡ್ತಿರ್ಕಿಲ್ರಿ, ಅವಾಗ ಇದೆಲ್ಲ ಬ್ಯಾಡ್ ಬಿಡಪ್ಪ ಅನ್ನೋ ಲೆವೆಲ್ಗೆ ಏನಾರೇ ಬಂದಿದ್ರಿ ಅಂತ?
ಹ್ಞೂ, ಹಂಗೇನಿಲ್ರಿ, ನಮ್ದು ಒಂದು ಆಸೆ ಐತ್ರಿ.
ಹಾ ರೀ. ಹಾ
ಆ ದೇವ್ರು ಏನೇ ಅಲ್ಲಿ ಇದ್ರೊಳಗೆ ದಂಡಿಗೆ ಹಚ್ಬೋದು, ನಮ್ಮನ್ನ ಒಂದು ಮಟ್ಟಕ್ಕೆ ಬೆಳೆಸ್ಬೋದು ಅನ್ನೋ ಆಸೆ ಐತ್ರಿ. ನಾವ್ ಎಲ್ಲಾರ ಕಲಾವಿದರಿಗೆ ನಾವೇನ್ ಭೇದ ನಾವೇನ್ ಬಗದಿಲ್ರಿ, ಅವ್ರು ನಮ್ಗೇನ್ ಬಗದಿಲ್ಲ.
ಹಾ
ಆದ್ರೂ ಅಭಿಷೇಕಗೆ ಯಾಕ ಕೆಲವೊಬ್ರು ಅಭಿಷೇಕನ ಜೋಡಿ ಬ್ಯಾಡ ಅಂದಾರಂದ್ರ, ಸಣ್ಣವದಾನ ಅವ್ನ ಜೋಡಿ ಏನ್ ಹಾಡುದ್ ನಾವು, ಅವನಿಗೆ ಏನು ಅನ್ನಕ್ ಬರೋದಿಲ್ಲ, ಅವ ನಮಗೇನು ಅನ್ನಕ್ ಬರೋದಿಲ್ಲ ಅಂತೇಳಿ ಈ ಉದ್ದೇಶ ಇಟ್ಕೊಂಡು ಕೆಲವೊಬ್ರು ಬ್ಯಾಡ ಅಂದಿರ್ಬೇಕ್ರಿ. ಈಗ ಮಾತ್ರ ತಮ್ಮ ಎಲ್ಲರೂ ತಮ್ಮ ಮನಿ ಮಗನ್ಕಿಂತಲೂ ಹೆಚ್ಚಿಗೆ ತಿಳ್ಕೊಂಡು ಅಭಿಷೇಕನ ಕಾರ್ಯಕ್ರಮ ನಡೆಸುವಂತ ಪ್ರಯತ್ನ ಮಾಡ್ತಾರ್ರಿ.
ಹಾ ಹಾ ರೀ
ಯಾಕಂದ್ರ ಕಲಾವಿದರೇ ಇರ್ಲಿ, ಈಗ ನಮಗ ಬ್ಯಾಡದವ್ರು ಇದ್ರು ಸಹಿತ ಅಭಿಷೇಕ ಅವ್ರ ಮನಸ್ಸಿನೊಳಗ ಅವ್ರ ಮನಿ ಮಗನಕ್ಕಿಂತಲೂ ಹೆಚ್ಚಿಗೆ ಮೂಡುವಂಗ ಭಗವಂತ ಆಶೀರ್ವಾದ ಮಾಡ್ಯಾನ್ರಿ ಹಂಗ.
ಹಾ ಹಾ ರೀ. ಬಟ್ ಎಲ್ಲೋ ಒಂದ್ ಕಡೆ ಬಹಳ ಸಣ್ಣ ವಯಸ್ಸಿನೊಳಗ ಈಗ ಕರ್ನಾಟಕ ಮಹಾರಾಷ್ಟ್ರ ರಾಜ್ಯದಂತೆ ಸಾಕಷ್ಟು ಒಂದು ಸದ್ ಅಂದ್ರೆ ಈಗ ಸದ್ಯ ಟ್ರೆಂಡಿಂಗ್ ಆ ಹಾಡು ಡೊಳ್ಳಿನ ಪದದಾಗ ಟ್ರೆಂಡಿಂಗ್ ಯಾರ ಇದ್ರ ಅದು ಅಭಿಷೇಕ್ ಗುಣಕಿನ ರೀ.
ಹಾ ರೀ.
ಬಟ್ ಇದೆಲ್ಲ ಯಾವ ರೀತಿ ಇದು ಅನಿಸ್ತದ ಅಂದ್ರೆ ಈಗ ಇದು ಎಫೆಕ್ಟ್ ಹೆಂಗ್ ಇರ್ತದಂತ?
ಆ ಅಭಿಷೇಕ್ ಗುಣ್ಕಿ ಅನ್ನೋಕ್ಕಿಂತಲ್ರಿ ಅವನಕ್ಕಿಂತಲೂ ಹೆಚ್ಚಿನವ್ರು ರಗಡ್ ಮಂದಿ ಅದಾರ್ರಿ. ಇದೊಂದ್ ದೊಡ್ಡ ಕಲಾ ಅಂದ್ರ ಇದೊಂದು ದೊಡ್ಡ ಇದೊಂದು ಸಾಗರ ಇದ್ದಂಗ. ಏನೋ ಒಂದ್ ಸುಮ್ಮ ಒಂದ್ ಒಂದ್ ಸ್ವಲ್ಪ ಇದ್ರಂದ ನಾವು ಸೂಜಿಲೆ ತೊಗೊಂಡಂಗ್ರಿ ಇದನ್ನ.
ಹಾ ಹಾ
ಆ ಭಗವಂತನ ಆಶೀರ್ವಾದದಿಂದ ಈಗ ಹಿಂದೊಂದು ಸಂದರ್ಶನ ಮಾಡಿದ್ರಿ ನೀವು.
ಎರಡು ವರ್ಷದಿಂದ ರೀ.
ಹಾ ರೀ. ಆ ಸಂದರ್ಶನ ಮಾಡಿಂದ ಅದು ಎಲ್ಲಾ ಕಡೆ ವೈರಲ್ ಆಯ್ತ್ರಿ ನಿಮ್ ಚಾನಲ್ ಮುಖಾಂತರ. ವೈರಲ್ ಆಗಿಂದ ಎಷ್ಟೋ ಮಂದಿ ಫೋನ್ ಹಚ್ಚಿದಾರ ನಮಗ. ಫೋನ್ ಹಚ್ಚಿ ಎಲ್ಲಾ ಕೇಳಿದ್ರ ಹೊಳ್ಳಿ ಹಿಂಗ ಹಿಂಗ ಅಂತೇಳಿ. ಆ ಸಂದರ್ಶನ ಮಾಡಿದಕ್ಕೆ ಮಾಡೋಕ್ಕಿಂತಲೂ ಮೊದಲಿನಕ್ಕಿಂತ ಈಗ ರೀ ಭಾಳ ವ್ಯತ್ಯಾಸ ಆಗೈತ್ರಿ ಕಾರ್ಯಕ್ರಮ.
ಹಾ, ಬಹಳ ವ್ಯತ್ಯಾಸ ಅದ ರೀ.
ಹಾ
ಅವಾಗ ಅಭಿಷೇಕಿಗೆ ಇನ್ನೂ ಮಾತಾಡಕ ಇದನ್ನ ಆಗ್ಲಾಗ್ತೈತಿ.
ಹಾ ಹಾ ಮಾತಾಡಕ ಹಾಕಿದಲ್ರಿ ಅವನಿಗೆ. ಮತ್ತೆ ಮಾತಾಡುವಂಥದ್ನು ಅದು ಏನೋ ಭಗವಂತನ ಆಶೀರ್ವಾದದಿಂದ ತಾ ಮಾತಾಡೋ ಟೈಮ್ದಾಗ ತಂದಕ್ ತಾನೇ ಹುಟ್ಕೋತೈತ್ರಿ ಅದು.
ಹಾ ಹಾ ಹಾ
ಅಲ್ಲಿ ಸ್ಟೇಜ್ ಮ್ಯಾಗ ರೀ. ಸ್ಟೇಜ್ ಮ್ಯಾಗ ನಾವು ಹೇಳಕ್ಕಿಂತಲೂ ಒಂದ್ ಸ್ವಲ್ಪ ಹೆಚ್ಚಿಗೆ ಮಾಡ್ತಾನ್ರಿ ಅವ.
ಹ್ಞೂ ರೀ.
ನಾವ್ ಹೇಳಿ ಅನ್ನೋಕ್ಕಿಂತಲೂ ಒಂದ್ ಸ್ವಲ್ಪ ಹೆಚ್ಚಿಗೆ ಮಾಡಿ ತೋರಿಸ್ತಾನ. ಜನರ ಹಾವಭಾವ ಹೆಂಗ್ ಇರ್ತೈತ್ರಿ ಹಂಗ ತಂದ್ ತಾ ಚೇಂಜ್ ಮಾಡ್ಕೊಂಡು ಮಾಡುವಂತ ಆಶೀರ್ವಾದ ಭಗವಂತ ಅವನಿಗೆ ಮಾಡ್ಯಾನ ಅಂತೇಳಿ ನಾವ್ ಅನ್ಕೊಂಡಿವ್ರಿ.
ಹಾ ರೀ. ಈಗ ನಿನಗ ಅಂದ್ರೆ ಡೊಳ್ಳೆಲ್ಲ ಬಾರಿಸ್ತಿಲ್ಲ ಚಂದ ಅಂದ್ರ ಭಾರಿ ಒಂಥರ ಕೂತ್ ನೋಡ್ಬೇಕನ್ನೋ ಹಂಗ ಡೊಳ್ಳು ಬಾರಿಸ್ತದೆ.
ಹಾಂ,
ಬಟ್ ಅದನ್ನ ನಿನಗೆ ಡೊಳ್ಳು ಬಾರಿಸೋದ್ ರೀತಿ ಯಾರ ಅಷ್ಟ ಇದನ್ನ ಹೇಳಿಕೊಟ್ಟಿದ್ರಂತ?
ಎಲ್ಲ ನಮ್ಮ ಕಾಕಾರ ರೀ.
ಕಾಕ ರಮೇಶ್ ಕಾಕಾರ.
ಹಾಂ.
ನಾವು ಅಭಿಷೇಕ್ ಹೇಳ್ತಾನ್ರಿ, ನಮ್ಮ ಭಾವನೆ ಹೆಂಗಂದ್ರಿ, ನಮ್ಮ ಮನದಾಳ ಮಾತು ಹೆಂಗಂದ್ರ, ನಾವ್ ಹೇಳೋಕ್ಕಿಂತಲೂ ತನ್ನಲ್ಲೇ ತಾ ಹುಟ್ಕೊಂಡೈತ್ರಿ ಅದು ಭಗವಂತನ ಆಶೀರ್ವಾದದಿಂದ.
ಹಾ ಹಾ ರೀ. ಹಾ ಹಾ ಹಾ
ಈಗ ನನಗ ಅನಸ್ತೈತ್ರಿ, ನಾ ಹೇಳಿದ್ ಕೊಟ್ಟಿದ್ದನೇ ಬೇರೆ, ಅವ ಮಾಡೋದೇ ಬೇರೆ ಆಕೈತಿ.
ಮಾಡೋದು ಬೇರೆ ಬರಲ್ರಿ.
ಈಗ ಹೊಳ್ಳಿ ಅವ ಮಾಡಿದ್ ನನಗ್ ಬರಲಾಗೈತ್ರಿ ಅದು. ಹಾ, ನನಗ್ ಬರ್ಲಾಗೈತಿ ಅಂದ್ರ ಭಗವಂತನ ಆಶೀರ್ವಾದ ಇಲ್ರಿ ಅದು.
ಅಯ್ಯ ಅದ ದೇವರ ಆಶೀರ್ವಾದ ರೀ.
ಹಾ, ದೇವ್ರ ಆಶೀರ್ವಾದ ರೀ.
ಆ ನೀವು ಕಲ್ಸಿದಕ್ಕಿಂತನೂ ಹೆಚ್ಚ ಅವನಿಗೆ ಮೂಡಿ ಬಿಟ್ಟದ್ರಿ.
ಹೆಚ್ಚಲ್ಲಕೇನ್ರಿ ಈಗ ಅವನದಿಂದ ನಾವು ನಾ ಕಲಿಯುವಂತ ಭಾಳ ಉಳ್ದೈತಿಪ್ಪ ಅಂತೇಳಿ ನಮಗ್ ಈಗ ಅನ್ಸೈತ್ರಿ ಈಗ.
ಹಾ ಹಾ ರೀ.
ಹಾ ರೀ, ಈಗ ನಾವು ನಮಗ್ ಅವ ಅನ್ಸೋದಲ್ರಿ, ಅವನಿಗೆ ಅಂಜಿ ನಾವ್ ಮಾಡ್ಬೇಕೈತಿ. ಯಾಕಂದ್ರ ನಾವ್ ಮಾಡಿದ್ ನಮಗ್ ಬರ್ಲಾಗೈತ್ರಿ ಈಗ.
ಹಾ ಹಾ ರೀ.
ಹಾ ರೀ.
ಆ ಈಗ ಅಂದ್ರ ರೀ, ಈಗ ಮೊದಲಿಗೆ ಈಗೀಗ ಏನ್ ವ್ಯತ್ಯಾಸ ಅದ ರೀ ಮ್ಯಾಳಿನೊಳಗ ಅಂತೀನಿ?
ವ್ಯತ್ಯಾಸ ವ್ಯತ್ಯಾಸ ಆಗೈತ್ರಿ.
ಏನ್ ವ್ಯತ್ಯಾಸ ಅದ ಅಂತೀನಿ?
ವ್ಯತ್ಯಾಸ ಅಂದ್ರಿ ಕಾರ್ಯಕ್ರಮನು ಹೋದಲ್ಲಿ ಚಂದ ಆಗತ್ತವ್ರಿ.
ಹಾ ಹಾ
ಮತ್ತೆ ಎಲ್ಲಾರು ಎಲ್ಲಾ ಜನರದ ಒಟ್ಟ ಅಭಿಷೇಕ ಹೆಂಗ ಎಲ್ಲಾರ ಮನದೊಳಗ ಅಂದ್ರಿ, ಮನಸ್ಸಿನೊಳಗ ಅಂದ್ರ ತಮ್ಮ ಮಕ್ಳಕ್ಕಿಂತಲೂ ಹೆಚ್ಚಿಗೆ ಪ್ರೀತಿ ತೋರಿಸ್ತಾರ್ರಿ ಅವ್ನಿಗೆ ಹೋದಲ್ಲಿ
ಹ್ಮ್ ಹ್ಮ್
ಹಾ ಮಾಡ್ತಾರೆ.
ಹೋದಲ್ಲಿ ಯಾರ ಈಗ ನಮ್ಮ ಕಾರ್ಯಕ್ರಮ ನೋಡುವಂಥವ್ರೇ ಅಲ್ಲಿ, ಮತ್ತ ಕಾರ್ಯಕ್ರಮ ನಮ್ ಜೋಡಿ ಮಾಡುವಂಥವ್ರೇ ಅಲ್ಲಿ, ಅವನ ಅಭಿಷೇಕನ ಒಟ್ಟು ಮನಿ ಮಗನ್ಕಿಂತಲೂ ಹೆಚ್ಚಿಗೆ ಅವ್ರ ಮನಸ್ಸಿನೊಳಗೆ ಇಟ್ಕೊಂಡು ಕಾರ್ಯಕ್ರಮ ಕೊಡುವಂತ ವ್ಯವಸ್ಥೆ ಮಾಡ್ತಾರ್ರಿ.
ಹಾ ರೀ ಹಾ ರೀ ಹಾ ಹಾ ರೀ
ಮತ್ತ ಅವನ ಅಭಿಮಾನಿಗಳಂಕಾರ ನಾವು ಅವ್ರ ಋಣ ಎಷ್ಟ್ ಜನ್ಮ ನಾವು ಹುಟ್ಟಿ ಬಂದ್ರು ಅದ ಅಭಿಮಾನಿಗಳ ಋಣ ಅಂಕಾರ ತೀರ್ಸಕ್ ಆಗಲ್ರಿ ನಾವು. ಅಷ್ಟೊಂದು ಅವನ ಮನಸ್ಸಿಗೆ ಹಚ್ಚಿಕೊಂಡು ಅವನ ಅಭಿಷೇಕನ ಒಟ್ಟ ಬೆಳೆಸುವಂತ ಪ್ರಯತ್ನ ಎಲ್ಲಾರು ಮಾಡಾಕತ್ತಾರ್ರಿ ಮಾಡಾಕತ್ತಾರ.
ಹಾ ಹಾ ರೀ
ಈ ಕಡೆ ನಮ್ಮ ಬಿಜಾಪುರ ಜಿಲ್ಲಾ ಅನ್ನೋಕ್ಕಿಂತಲೂ ನಾವು ಬೆಳಗಾವಿ ಜಿಲ್ಲಾದಾಗ ಆ ಕಾರ್ಯಕ್ರಮ ಜಾಸ್ತಿ ರೀ ನಮ್ಮೂರಿ.
ಹಾ, ಆ ಕಡೆನು ಜಾಸ್ತಿ ಮ್ಯಾಳಿ ಬೆಳಕೆ.
ಬೆಳ ಹಾ ಬೆಳಗಾವಿ ಜಿಲ್ಲಾದಾಗ ನಾವು ಫಸ್ಟಿಗೆ ಕಾಣಿಸ್ಕೊಳಕ್ ಕಾರಣ ನಮ್ಮ ಸಿದ್ದು ಅಣ್ಣ ರುಕಡೆ ಅವ್ರಿ.
ಇಲ್ರಿ, ಅದೇನಿಲ್ರಿ.
ಫಸ್ಟ್ ಬೀರ್ದೇವ್ರ ಆಶೀರ್ವಾದ ರೀ. ಆ ನಂತರ ಆ ಕಡೆ ಒಯ್ದು ನಮ್ಮನ್ನ ಕರ್ಸ್ಕೊಂಡು ಜೋರಿಲೆ ಮಾಡಿ ಅವ್ರ ಕೈಲಿ ಖರ್ಚು ಕೊಡ್ತೀನಿ ಅಂತೇಳಿ ಆ ಕಡೆ ಕರ್ಸ್ಕೊಂಡು ಆ ಕಡೆ ಭಾಗಕ್ಕೆ ನಮ್ಗೆ ಆ ಜನರ ಕಣ್ಣಿಗೆ ಹಾಕ್ಲಕ್ ಕಾರಣ ಅಂದ್ರೆ ನಮ್ಮ ಆ ಸಿದ್ದು ಅಣ್ಣ ರುಕಡೆ ಅವ್ರಿ.
ಏ ಇಲ್ರಿ, ಅದೇನಿಲ್ರಿ, ಅದು
ಅವ್ರ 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 ಇಲ್ರಿ, ಅವ್ರ ಏನ ಅಲ್ಲಿ ತೋರಿಸ್ಬಿಟ್ರೆ ನಮ್ಗ ಭಗವಂತ ಕರ್ಸ್ಕೊಂಡು ಅವ್ರ ಮನಸ್ಸಿನೊಳಗೆ ಹೇಳಿ ಅವ್ರ ಕಡೆಯಿಂದ ನಮ್ಮನ್ನ ಅಲ್ಲಿ ಏನ್ ಕರ್ಸ್ಕೊಂಡಲ್ರಿ ಆ ಸ್ಟೇಜಿಗೆ. ಆ ಸ್ಟೇಜಿಗೆ ಅಭಿಷೇಕ ಹಾಡಿದ ನಂತರ ರೀ ಬೆಳಗಾವ್ ಸೈಡ್ ನಾವು ಕಾರ್ಯಕ್ರಮ ಕಾಲ್ ಇಡ್ಬೇಕಂದ್ರ ಯಕ್ಸಂಬಾ ಸ್ಟೇಜೇ ನಮಗ ಕಾರಣ ರೀ.
ಎಕ್ಸಾಮ್ ಬೀರಪ್ಪನ ಪುಣ್ಯ ರೀ.
ಹಾ ರೀ.
ಪುಣ್ಯ ರೀ.
ಹಾಂ.
ಆ ಮತ್ತೊಂದು ವಿಷಯ ಏನಂತಂದ್ರ ಇದ್ರಾಗ ನಮ್ಮದ ಆಗ್ಲಿ, ಆ ಅಂದ್ರ ನಮ್ಮದ ಅಷ್ಟೊಂದೇನು ಬಟ್ ಪ್ರಯತ್ನ ಎಲ್ಲ ಏನಿಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಸೋಷಿಯಲ್ ಮೀಡಿಯಾ ಪ್ರಾರಂಭ ಮಾಡಿದ ತಕ್ಷಣ ಆ ಸೋಷಿಯಲ್ ಮೀಡಿಯಾದಾಗ ಅಭಿಷೇಕ್ ಗುಣಕಿ ಅವನ ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ಜನರಿಗೆ ತಲುಪಿತ್ತು. ಅಂದ್ರೆ ಈ ಕಲಾವಿದ ಇಲ್ಲಿ ಅದಾನ ಅನ್ನೋದ ಜನರಿಗೆ ತಲುಪಿದ ತಕ್ಷಣ ಜನ ಇವ್ರನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿದ್ರು. ಬಟ್ ಇಲ್ಲಿ ನಮ್ಮದೇನು ಕೈ ಇಲ್ಲ, ಬಟ್ ನೇರವಾಗಿ ಅವರೇ ಅದನ್ನೆಲ್ಲ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅದರಿಂದ ಬೆಳಕಿಗೆ ಬಂದಿರುವಂತ ಕಲಾವಿದ ಅಂತ ಕೂಡ ಹೇಳ್ಬೋದು. ಯಾಕಂತಂದ್ರ ಒಬ್ಬ ಕಲಾವಿದ ಬೆಳಿಬೇಕಂತಂದ್ರ ಅದಕ್ಕೆ ನಾವು ಕಾರಣ ಅಂತೇಳಿ ಅನ್ನಕ್ ಬರಂಗ ಇಲ್ಲ.
ಮತ್ತ ನೀವು ಕಾರಣ ಇಲ್ರಿ
ಬಟ್ ಅದರದೇ ಆದಂತ ಅವ್ರ ಪ್ರಯತ್ನ, ಅವ್ರ ದುಡಿಮೆ, ಅವ್ರ ಕಷ್ಟ, ಅವ್ರದ್ದು ಇದು ಅವ್ರ ಸಂಗಾಟ ಇರ್ತದ. ಅದು ಅವ್ರೇನೋ ನಮ್ಮ ಹೆಸರು ಹೇಳ್ತಾರತ್ರ ಅವ್ರದ್ದು ದೊಡ್ಡ ಗುಣ. ಬಟ್ ಅದನ್ನೇನ್ ಮಾತಾಡಕ್ ಬರಲ್ರಿ.
ಇಲ್ರಿ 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 ಏ ಅದು ಬರೋಬ್ಬರಿ ಐತ್ರಿ. ಈಗ ನಾವು ನಾವು ಆ ಆಚೆ ಕಡೆ ಆ ಕಡೆ ಬರ್ತಿದ್ದೇವು ಇಲ್ಲ ನಮಗ್ ಗೊತ್ತಿಲ್ರಿ. ಈ ಪ್ರಥಮದಲ್ಲಿ ಕಾರಣ ಅಂದ್ರ ನೀವೇ ಅದ್ರಿ, ನಿಮ್ಮ ಹೆಸರು ಹೇಳಬೇಕಾಕೈತಿ ನಾವು.
ಇಲ್ರಿ.
ಇನ್ನೊಂದ್ ನಮ್ಮ ಮ್ಯಾಳಿನಲ್ಲಿ ಹೆಂಗೈತಿ ಅಂದ್ರಿ, ಅಭಿಷೇಕನ ಬಗ್ಗೆ ಹೆಂಗದಂದ್ರ ಎಲ್ಲಾ ಎಲ್ಲಾ ಅವ್ರ ಸರ್ ಆಶೀರ್ವಾದ ಐತ್ರಿ ಅವನಿಗೆ. ಫಸ್ಟ್ನೇ ಹಿಡ್ಕೊಂಡ ನಮ್ಮ ಸಂಕನಾಳ ಗುರ್ಲಿಂಗ್ ಸರ್ ರೀ.
ಗುರ್ಲಿಂಗ್ ಸರ್
ಹಾ ರೀ. ಆ ನಂತರ ಕನ್ಕಲ್ ಶಿವ ಮಾಸ್ತರ್ ರೀ. ಅವ್ರ ಎಲ್ಲರ ಆಶೀರ್ವಾದ ಅಭಿಷೇಕ್ ಮ್ಯಾಗ ಐತ್ರಿ ಐತ್ರಿ. ಮತ್ತ ಎಲ್ಲಾರ ಬೆಂಬಲ ಅಂಕಾರ ಅವ್ನಿಗೆ ಏನ್ ಅವ್ರ ಅವ್ರ ಕಲಾ ಮಾಡುವಂತ ಮಾಡುವ ಕೊಟ್ರ ಗೊತ್ತಿಲ್ರಿ. ಅವ್ರು ತಾವು ಮಾಡೋದಕ್ಕೆ ತಾವು ಕೊಟ್ಟರಿಲ್ರ ಗೊತ್ತಿಲ್ರಿ.
ಇವನಿಗೆ ಕೊಟ್ಟು ಬಿಟ್ಟಾರ ಜಾಸ್ತಿ ರೀ.
ಆದ್ರೂ ನಮ್ ಕನ್ಕಲ್ ಶಿವ ಸರ್ ಅಲ್ಲಿ ಎಲ್ಲಾರ ಅಲ್ಲಿ ಅವ್ರಿಗೆ ಬೆನ್ನೆಲುಬಾಗಿ ನಿಂತು ಯಾವಾಗ ಏನೇ ಬಂದ್ರು ಆತಂಕ ಬಂದ್ರು ಕಲದೊಳಗೆ ಏನೇ ಬಂದ್ರು ಅವ್ರು ಸ್ವತಃ ಸ್ವಂತ ಎದಿ ಕೈ ಹಚ್ಕೊಂಡು ಮಾಡ್ತಾರ್ರಿ. ಮಾಡ್ ಮಾಡ್ಲಕತ್ತಾರ್ರಿ, ಇನ್ನೂನು ಮಾಡ್ತಾರ ಅನ್ನೋ ಭರವಸೆ ನಮ್ಗೈತ್ರಿ.
ಹ್ಮ್ ಆಯ್ತು.
ಹಾ ರೀ.
ಅಭಿಷೇಕ್ ಈಗ ಅಂದ್ರೆ ದೊಡ್ಡ ದೊಡ್ಡ ಕಲಾವಿದ್ರ, ದೊಡ್ಡ ದೊಡ್ಡ ಕಲಾವಿದ್ರ ಅಂತಂದ್ರ ಆ ಇನ್ನೂ ಆ, ಅಂದ್ರ ನೀ ಹುಟ್ಟೋಕ್ಕಿಂತ ಮುಂಚೆನೂ ಅವ್ರು ದೊಡ್ಡ ಕಲಾವಿದ್ರು, ಈಗಲ್ಲ ಮೊದಲೇ ದೊಡ್ಡ ಕಲಾವಿದ್ರು.
ಹಾಂ
ಅಂತ ಕಲಾವಿದರೆಲ್ಲ ಇವತ್ತು ನಿನ್ನ ಅಂದ್ರ ಒಂದ್ ಹಾಡಿ ಕೊಂಡಾಡ್ತಾ ಇದಾರ ಅಂತಂದ್ರ ಅಭಿಷೇಕ್ ಗುಣಿಕಿ ಅವ ಸಣ್ಣ ಕಲಾವಿದ ಚಲೋ ಹಾಡ್ತಾನ ಅನ್ನೋದು ಪ್ರತಿಯೊಬ್ರು ದೊಡ್ಡ ದೊಡ್ಡ ಕಲಾವಿದರು ಕೂಡ ಹೇಳ್ತಾರಲ್ಲ ನಿನ್ ಬಗ್ಗೆ.
ಹಾಂ
ಅದ ಯಾವ ರೀತಿ ಇದ ಅನಸ್ತದ ನಿನಗ ಅಂತಂದ್ರ ನಿನಗ ಮುಂದೆ ನಿನ್ನ ಬೆಳವಣಿಗೆ ಹೆಂಗ ಅನಸ್ತದ ಅಂತೀನಿ?
ಅವ್ರು ನನ್ನ ಮ್ಯಾಗ ಹಂಗೆ ವಿಶ್ವಾಸ ಇಟ್ರೆ ಹಂಗೆ ಕಾಪಾಡ್ಕೊಂಡು ಹೋಗ್ತೀನಿ ರೀ ನಾ.
ಹಾ ಹಾ ಆ ಈಗೇನ್ ಎರಡು ವರ್ಷದಿಂದ ಮತ್ತ್ ಇದಕ್ಕ ಏನ್ ಬಹಳಷ್ಟು ವ್ಯತ್ಯಾಸ ಆಗ್ಯದ ಹಾಡಿಕೆ ಒಳಗ?
ಹಾಂ ಹಾಡ್ಕೆ ಒಳಗೆ ಏನಿಲ್ಲ ರೀ, ಸಣ್ಣ ನಡೈತಿ ಮಾಡ್ರಿ.
ಬಹಳ ವ್ಯತ್ಯಾಸ ಆಗ್ಯದ ಈಗ.
ಹಾಂ ರೀ.
ಹಾ ಹಾ ವ್ಯತ್ಯಾಸ ಅಂದ್ರ ಈಗ ಹೆಂಗ ಆಗ್ಯದ ಅಂದ್ರ ಇದು ಮೊದಲ ನಿನ್ ಜೋಡಿ ದೊಡ್ಡ ದೊಡ್ಡ ಕಲಾವಿದ್ರ ಅಂದ್ರ ಸಣ್ಣ ಹುಡುಗ ಅಕ್ಕನ ಹಿಡಿಯೋದ್ ಬೇಡ ಬಂಡಾರ ಈ ರೀತಿನು ವಿಚಾರ ಮಾಡ್ತಿದ್ರಲ್ಲ, ಸಣ್ಣ ಹುಡುಗನಿಗೆ ಏನ್ ಅನ್ನಕ್ ಬರಲ್ಲ, ಅವನು ಸಣ್ಣ ಹುಡುಗ ಎಷ್ಟು ಮಾಡ್ರಿ ಇದನ್ನ ಅಕ್ಕನ ಅಂತ ಹೇಳ್ತಾರಲ್ಲ. ಬಟ್ ಈಗ ನಿನ್ ಜೋಡಿ ಎಲ್ಲಾರು ಕಲಾವಿದರು ಬಂಡಾರ ಹಿಡ್ದು ಹಾಡಾಕ್ ಬರ್ತಾ ಇದಾರಲ್ಲ, ಅದ್ ಹೆಂಗ ನಿನಗೆ ಇದು ಕೊಡ್ತದಂತೀನಿ?
ಹಾಂ ಅವ್ರ ಮನಿ ಮಗನಕ್ಕಿಂತ ಹೆಚ್ಚು ಇದು ಮಾಡಿ ನಮ್ಮ ಜೋಡಿ ಸಂಭಾಳಿಸಿ ಕಾರ್ಯಕ್ರಮ ಮಾಡ್ತಾರೆ.
ಹ್ಮ್ ಹ್ಮ್ ಸಂಭಾಷ್ ಒಟ್ಟ ವ್ಯವಸ್ಥಿತ ಕಾರ್ಯಕ್ರಮನ ನಡೆಸ್ತಾ ಇದಾರ.
ಹಾಂ ಹಾಂ
ಆ, ಆ, ಈಗ ಆ, ಸದ್ಯ ಟ್ರೆಂಡಿಂಗ್ ಅಲ್ಲಿ ನಿನ್ನ ಡೊಳ್ಳಿನ ಪದದೊಳಗ ಆ, ಅಂತ ಹಾಡ ಯಾವ್ದೈತಿ ನಿನ್ನಂತೆ?
ಹಾಂ ಈಗ ಮೊನ್ನೆ ಒಂದು ಹುಟ್ಟಿದವ್ರಿ ಈಗ ಹೋದ್ರ ಕಟ್ಟಿ ಬಿಡ್ತಾರ, ಅದು ಒಂದು ದಾಟ್ಯಾಗ ಹಡಿದೇವ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ಮತ್ತೊಂದು ಹೊಸದ್ ಬಂದೈತ್ರಿ ಈಗ, ನೀ ನನ್ನ ಪಾತ್ರ ಐತಿ ಅಂತ ಹೇಳ್ರಿ.
ಹ್ಮ್ ಹ್ಮ್ ಅದ ಜನಪದ ಬೇಡ, ಡೊಳ್ಳಿನ ಪದದ ಒಂದು ನುಡಿ ಎರಡ್ ನುಡಿ ಹಾಡಕ್ ಆಗ್ತದ?
ಹಿಂಗ್ರಿ.
ಹ್ಮ್.
ಮುಮ್ಮೆಟ್ಟಿ ಗುಡ್ಡಕ್ಕ ಮಾದಣ್ಣ ಮರ್ಯಾದೆ ಬಂದು ಮರುದಿನ, ಮುಮ್ಮೆಟ್ಟಿ ಗುಡ್ಡಕ್ಕ ಮಾದಣ್ಣ ಮರ್ಯಾದೆ ಬಂದು ಮರುದಿನ, ದೈವ ಕೇಳಾರಿ ಕುಂತ ಗಾಯನ ಹಾಡಿ ಹೇಳುವೆನ ಹಸನ, ದೈವ ಕೇಳಾರಿ ಕುಂತ ಗಾಯನ ಹಾಡಿ ಹೇಳುವೆನ ಹಸನ.
ಇದು ಹೊಸ ಹಾಡ್ ಅಂದ್ರೆ ಟ್ರೆಂಡಿಂಗ್ ಒಳಗ ತಂದು ಬಿಟ್ಟೆ ಏನದನ್ನ?
ಹಾ
<laughs> ಅದ ಈಗ ಸದ್ಯ ನಡೆಯುವಂತ ಸಿಚುವೇಶನ್ ಹಾಡ.
ಹಾ
ಹಾ ಹಾ ಬಟ್ ಒಂದು ವಿಷಯ ನಿನಗೆ ಅಭಿಷೇಕ್ ನಾವು ನೇರವಾಗಿ ಕೇಳೋದೇನಂತಂದ್ರ, ಅಮೋಕ್ಷಿದನ್ ಸಂತತಿ ಒಳಗ್ ಹೋಯ್ತ ತಿಳ್ಕೊ. ಅಮೋಕ್ಷಿದನ್ ಸಂತತಿ ಒಳಗ ಐತಂದ್ರ ಆ, ಸೋಮಲಿಂಗ, ಆ, ಮಾಸಿದ್ದ, ಮಲ್ಕಾರ ಸಿದ್ಧ, ಆರ್ಯಣ ಸಿದ್ಧ, ಆಮೇಲೆ ಅಮೋಕ್ಷಿದ್ದ ಅನ್ನುವಂತ ಸಂತತಿ ಐತದ. ಆ ಸಂತತಿ ಒಳಗ್ ಬರೀ ಅದನ್ನೇ ಪದಗಳನ್ನ ಹಾಡುತ್ತ ಮುಂದ್ ಹೋಗ್ತಿದ್ರು. ಬಟ್ ನೀ ಎಲ್ಲೋ ಒಂದ್ ಕಡೆ ಇದು ನಮ್ಮ ಬೀರ್ ದೇವ್ರ ಮಾಳಿಂಗರ ಅಂದ್ ಕೂಡ ಡೊಳ್ಳಿನ ಪದ ಹಾಡ್ತಿಯಲ್ಲ, ಅದ್ರ ಅಂದ್ರ ಒಂದೊಂದ್ ಎಲ್ಲಾರ ಭಕ್ತಿಗೀತೆ ಹಾಡ್ತಿರ್ತಿಯಲ್ಲ ನಡು.
ಹಾ ರೀ.
ಹಾ ಹಾ
ಒಂದು ಯಕ್ಸಂಬಾ ಬೀರದೇವ್ರ ಮ್ಯಾಗ ಹಾಡೇವ್ರಿ ಒಂದ್ರಿ.
ಹಾ ಹಾ
ಕುಡಿದ ಸಬದಾಗ ಹಾಡಿ ಹೇಳತೀನಿ ಕೇಳರಿ ಹಿರಿಯರ, ಯಕ್ಸಂಬಾ ಊರ ಬೀರಣ್ಣ ದೇವರ ಜಾತರಿ ಸಡಗರ. ಭಕ್ತಿದಿಂದ ಬಂದಾರ ಚ ಬಾಳೆಲ್ಲ ಬಂಗಾರ. ಭಕ್ತಿದಿಂದ ಬಂದಾರ ಚ ಬಾಳೆಲ್ಲ ಬಂಗಾರ. ಇರುವುದರೊಳಗ ಬಂದೊಮ್ಮೆ ನೋಡು ಯಕ್ಸಂಬಾ ಕ್ಷೇತ್ರ,
ಸಂಬಾವುತ
ಯಕ್ಸಂಬಾ ಕ್ಷೇತ್ರ.
ಕ್ಷೇತ್ರ
ಕೂಡಿದ ಸಬದ ಗಾಡಿ ಹೇಳತೀನಿ ಕೇಳರಿ ಹಿರಿಯರ.
ಸಬದಾಗ ಕೇಳರಿ ಹಿರಿಯರ,
ಯಕ್ಸಂಬಾ ಊರ ಬೀರ ದೇವರ ಜಾತರಿ ಸಡಗರ.
ವೀರದೇವರ ಜಾತರಿ ಸಡಗರ.
ಇನ್ನೊಂದ್ ನೋಡಿ ಹಾಡ.
ನಂದಗಾವದಿಂದ ಮಾಲಿಯ ತರಲಾಕ ಹೊಂಟು ನಡೆದಾರ.
ದಾರ
ಹನುಮಂತ ಪೂಜಾರಿ ಭಕ್ತರನ ಕರಕೊಂಡು ಬಂದ್ರು ವಿಜಯಪುರ.
ಪೂರ
ನಂದಗಾವದಿಂದ ಮಾಲಿಯ ತರಲಾಕ ಹೊಂಟು ನಡೆದಾರ. ಹನುಮಂತ ಮುತ್ಯ ಭಕ್ತರನ ಕರಕೊಂಡು ಬಂದ್ರು ವಿಜಯಪುರ. ಭಕ್ತಿಯದಿಂದ ಮಾಲಿಯ ಕಟ್ಟ್ಯಾರ ಪ್ರಕಾಶ ಹೋಗಾರ.
ಉಗಾರ
ಭಕ್ತಿಯದಿಂದ ಮಾಲಿಯ ಕಟ್ಟ್ಯಾರ ಪ್ರಕಾಶ ಹೋಗಾರ. ಮಾರುತಿ ದೇವರುಷಿ ಅಣ್ಣಪ್ಪ ಜರು ಚಾಲನೆ ನೀಡ್ಯಾರ.
ದ್ಯಾರ
ಡಿ ವೈ ಎಸ್ ಪಿ ಸಾಹೇಬರ.
ಸಾಯಿಬರ
ಕೂಡಿದ ಸಬದಾಗ ಹಾಡಿ ಹೇಳತೀನಿ ಕೇಳರಿ ಹಿರಿಯರ. ಯಕ್ಸಂಬಾ ಊರ ಬೀರ ದೇವರ ಜಾತರಿ ಸಡಗರ.
ತರಿ ಸಡಗ. ಈ ಹಾಡ ಆ ಟೈಮ್ದಾಗ ಭಾರಿ ಟ್ರೆಂಡಿಂಗ್ ಹೊಂತಲ್ಲ.
ಹಾ
ಹ್ಮ್ ಹ್ಮ್ ಅದ ಅಂದ್ರ ಯಾರು ಬರ್ದಿದ್ದ ಹಾಡದು
ಇದು ನಮ್ಮ ಕಾಕಾರಿ ಬರ್ದಾರ.
ಇದು?
ಹಾ.
ಓಹೋ, ಅವ್ರು ಸ್ವಂತ ಬರ್ದಾರನ?
ಹಾ, ಕಾಕಾರಿ ಸ್ವಂತ ಬರ್ದಾರ್ರಿ. ಇದು ಹಾಡ ಬಿಟ್ಟಿದ ಮರುದಿವಸ ಒಂದ್ ಮೂವತ್ ಸಾವಿರ ಹೊಡೈತ್ರಿ.
ಒಂದ ದಿವ್ಸ ಮೂವತ್ ಸಾವಿರ ಹೋಗ್ಯದ, ಅಷ್ಟು ಟ್ರೆಂಡಿಂಗ್ ಬಂದ್ಬಿಟ್ಟದ.
ಹಾ ಹಾ.
ಅಂತ ಹಾಡದಿಂದನ ನಿನಗ್ ಮತ್ ಮುಂದನು ಬೇರೆ ಬದಲಾವಣೆನು ಕೂಡ ಬಂತ
ಯಕ್ಸಂಬಾ ಏನ್ ಸ್ಟೇಜ್ ಹಾಡಿದೇವಲ್ರಿ, ಮುಂದ ಕಾರ್ಯಕ್ರಮ ಬಾಳ ಮಾಡಿದೇವ್ರಿ ಮತ್ತ್.
ಬಹಳ ಮಾಡಿದ್ರಿ.
ಹಾ.
ಈ ವರ್ಷ ಹೆಂಗ ಕಾರ್ಯಕ್ರಮ ನಡೀತಂತಿನ್ನ?
ಈ ಸರಕ್ನು ಬಾಳ ಆಗ್ಯಾವ್ರಿ.
ಭಾಳ ಆಗ್ಯಾವ್ರಿ.
ಹ್ಮ್ ಹ್ಮ್ ಅಂದ್ರ ನಿನಗ ನಿನ್ನ ಏಜಿಗೆ ತಕ್ಕಂತೆ ಕಾರ್ಯಕ್ರಮ ಆಗ್ಯಾವ?
ಹಾ, ರಗಡ್ ಆಗ್ಯಾವ್ರಿ, ಹೆಚ್ಚಾಗ್ಯಾವ್ರಿ.
ಹೆಚ್ಚಿಗೆ.
ಹೆಚ್ಚಾಗ್ಯಾವ್ರಿ.
ಹಾ ಹಾ
ಎಲ್ಲ ಬೀರನ್ ದೇವ್ರ ಆಶೀರ್ವಾದ ರೀ, ಮತ್ತ ಸದಲ್ಗ ದರಿಕನಾಜರ ಆಶೀರ್ವಾದ ರೀ, ಎಲ್ಲ ಅಮೋಘ ಸಿದ್ಧ ಮಾಳಿಂಗರಾಯನ ಆಶೀರ್ವಾದ ರೀ.
ಹ್ಮ್ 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 ಆದ್ರ ನೀ ಮುಂದೆ ಈಗ ಹಾಡ್ಕಿ ಮಾಡ್ಬೇಕಾದ್ರ ನಿನಗೆ ಹಿಂದ ಆ, ಇಬ್ರು ಮಂದಿ ರಮೇಶ್ ಅಣ್ಣಾರ್ ಬಹಳಷ್ಟು ಒಂದ್ ನಿನಗ ಸಪೋರ್ಟ್ ಆಗಿ ನಿಂತಾರ ಅವ್ರು.
ಹಾ.
ಈಗ ನಿಮ್ಮ ಅಣ್ಣಾರ ಅಕ್ಷಯ್ ಆಗ್ಲಿ, ರಾಮು ಅಣ್ಣಾರಾಗ್ಲಿ, ಇನ್ನು ಈ ಇತರ ಮ್ಯಾಳದವ್ರು ಎಲ್ಲಾರು ಕೂಡ ರಮೇಶ್ ಅಣ್ಣಾರಾಗ್ಲಿ ಬಹಳಷ್ಟು ಒಂದು ಸಪೋರ್ಟ್ ಆಗಿ ನಿಂತಾರಲ್ಲ.
ಇಲ್ರಿ, ಕಾಕಾರು ಫುಲ್ ಸಪೋರ್ಟ್ ಮಾಡ್ತಾರ್ರಿ, ಮತ್ತ ಎಲ್ಲಾ ಅಭಿಮಾನಿಗಳು ರೀ, ಜನರ್ರಿ ಫುಲ್ ಸಪೋರ್ಟ್ ಅದಾರಿ.
ಹ್ಮ್ ಈಗ ಹೋದಲ್ಲಿ ಎಲ್ಲ ಹೆಂಗ ಅದ ಮಂದಿ ಎಕ್ಸ್ಪೀರಿಯನ್ಸ್? ನಿನ್ನ ನೋಡಿದ ತಕ್ಷಣ ಆ, ಇದು ಹೆಂಗ ಆಗ್ತದ ಅಂದ್ರ ಮಂದಿಗೆ ಹೆಂಗ ಅನುಭವ, ನಿನ್ನ ನ- ನೋಡಿದ ತಕ್ಷಣ ಮಂದಿಗೆ ಹೆಂಗ ಆ, ಖುಷಿ ಆಗ್ತದ ಅಥವಾ ಒಂಥರ ಮೊದಲಿಂದಕ್ಕೆ ಹೆಂಗ ಬಹಳ ಡಿಫ್ರೆಂಟ್ ಅದಲ್ಲ.
ಹಾ.
ಅಭಿಷೇಕ್ ಗುಣ್ಕಿ ಬಂದ ತಕ್ಷಣ ಆ, ಜನ ಯಾವ ರೀತಿ ನೋಡ್ತಾರಂತೀನಿ?
ನಾವು ಕಾರ್ಯಕ್ರಮಕ್ಕ ಹೋದಲ್ಲಂತ್ರು ತಮ್ಮ ಮನಿ ಮಗನಕಿಂತ ಹೆಚ್ಚಿಗೆ ನೋಡ್ಕೊಂಡು ಕಾರ್ಯಕ್ರಮ ನಮಗ ಚಲೋ ಮಾಡಿಸ್ತಾರ.
ಖುಷಿ ಮಾಡ್ತಾರ ಅವ್ರು.
ಹಾ ಹಾ ಒಳ್ಳೆ ರೀತಿ ಆ, ಇದೇ ಮುಂದ ಬೆಳವಣಿಗೆ ಅಂದ್ರೆ ಕಂಟಿನ್ಯೂ ಆಗಿ ಹಾಡ್ಕಿನ ಮಾಡ್ಬೇಕಂತೇಳಿ ಏನಾರ ಆ ಪ್ಲಾನ್ ಅದ, ಇಲ್ಲ ಇದು ಹಾಡ್ಕಿ ಕೆಲವು ದಿವ್ಸ ಅಷ್ಟು ಮಾಡಿ ಅಲ್ಲಿಂದ ಮತ್ತೆ ಏನಾರ ಬ್ಯಾರೆ ಆ, ಸಾಲಿ ಕಲ್ತ ನೌಕರಿ ಹಿಡಿಬೇಕು ಅನ್ನೋ ಏನದ?
ಇಲ್ರಿ, ದೇವ್ರ ಎಲ್ಲಿ ತನ ನಡೆಸ್ಕೊಡ್ತಾನ ಅಲ್ಲಿ ತನ ಹಾಡ್ಕೆ ಮಾಡ್ತಾರ.
ಮಾಡೋದು?
ಹಾ.
ಹಾ ಈಗ ಸಾಲ್ಯಾಗನು ಅಷ್ಟೇ ಹುಷಾರದಿ, ಹಾಡ್ಕಿಗೂನು ಅಷ್ಟೇ ಹುಷಾರದ ಅಂದ್ಮೇಲೆ ದೇವ್ರ ನಿನ್ ಮ್ಯಾಲ ನಿಂದಿರ್ತಾನಲ್ಲ.
ದೇವ್ರ ನನ್ ಮ್ಯಾಗ ಅದಾನ್ರಿ.
ಹಾ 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 ಆ, ಒಂದ್ ವಿಷಯ ಏನಂತಂದ್ರ ಆ, ಬಹಳಷ್ಟ ವಿಚಾರಗಳನ್ನ ನಾವು ಹೇಳ್ಬೇಕಂತಂದ್ರ ಅಭಿಷೇಕ್ ಗುಣಿಕಿ ಅವ್ರನ್ನ ನೇರವಾಗಿ ನೀವು ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತಂದ್ರ ಅಭಿಷೇಕ್ ಗುಣಿಕಿ ಅಂತೇಳಿ ಅಫಿಷಿಯಲ್ ಪೇಜ್ ಯೂಟ್ಯೂಬ್ ಚಾನಲ್ ಅದ.
ಹಾ.
ಅದಾದ ನಂತರ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಆ, ಅಭಿಷೇಕ್ ಗುಣಿಕಿ ಅಫಿಷಿಯಲ್ ಅಂತೇಳಿ ಹೆಸರು ಅದ. ಆ, ಅಲ್ಲಿ ಕೂಡ ನೇರವಾಗಿ ಅವ್ರು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಆ, ಯಾಕಂದ್ರ ಬಹಳಷ್ಟು ಒಂದ್ ಅವ್ರ ಕಲೆ ಏನದಲ್ಲ ಅದ್ರಾಗೆಲ್ಲ ಅವ್ರು ಕಲೆನ ತೋರ್ಸ್ಕೊಟ್ಟಾರ. ಆ, ಡೊಳ್ಳು ಯಾವ ರೀತಿ ಬಾರಿಸ್ಬೇಕು ಏನ ಎಲ್ಲ ಕೂಡ ಕಲೆ ಅಭಿಷೇಕ್ ಗುಣಿಕಿ ಅವ್ರು ತೋರ್ಸ್ಕೊಟ್ಟಾರ. ಮತ್ತ ಆ, ಮತ್ತೊಂದು ವಿಷಯ ಏನಂತಂದ್ರ ರಮೇಶ್ ಅಣ್ಣಾರೇ, ನಿಮ್ಮ ಮ್ಯಾಳಿಗೆ ಅತಿ ಹೆಚ್ಚಾಗಿ ಆ, ಮೇಲ್ನಾಡಕ್ ಹೋದ್ರ ಬಲ ಆಗಿ ನಿಂತರು ವ್ಯಕ್ತಿ ಯಾರ್ರಿ?
ಮೇಲ್ ನಾಡಕಂದ್ರಿ ಈಗ ಆ, ಪ್ರಥಮದಲ್ಲಿ ಅಂದ್ರ ನಾವು ಕಾರ್ಯಕ್ರಮ ಕೊಟ್ಟೇವ್ರಿ ಕಡೆ.
ಹಾ ಹಾ
ಪ್ರಥಮದಲ್ಲಿ ನಾವು ಒಂದ್ಸಲ ಎಕ್ಸಂಬ ಸ್ಟೇಜಿಗೆ ಹಾಡಿ ಬಂದೇವ್ರಿ. ಅಭಿಷೇಕನ್ ಕರ್ಕೊಂಡ್ ಹೋಗಿ ಹಾಡಿ ಬಂದೇವಿ. ಅಲ್ಲಿ ಹಾಡಿ ಏನ ಅಭಿಷೇಕ್ ಏನ ಎಕ್ಸಂಬ ಸ್ಟೇಜ್ ಮೇಲೆ ಏನು ಬೆಳೆಸಿ ಬಿಟ್ರಲ್ರಿ ಅವತ್ತ ನಮ್ಮ. ಯಾಕಂದ್ರ ನಮ್ಮ ಅಣ್ಣಪ್ಪ ಕಾಕಾರ ಎಕ್ಸಂಬ ಸ್ಟೇಜಿಗೆ ಮೇನ್ ಇರ್ತಾರ್ರಿ ಅಲ್ಲಿ.
ಹಾ ಹಾ ರೀ.
ಅವ್ರ ಅವತ್ತಿನ ದಿವ್ಸ ಏನ್ ಮಾಡಿದ್ರ ಅಂದ್ರ ಅವ್ರ ತಲಿ ಮ್ಯಾಲಿಂದ ಪೇಟ ತೆಗದ ಅಭಿಷೇಕಗೆ ಹಾಕಿ ಅಭಿಷೇಕಗೆ ಏನ್ ಎತ್ಕೊಂಡ್ ಕುಣದ್ರಲ್ರಿ, ಅಲ್ಲಿದಿಂದ ಕಾರ್ಯಕ್ರಮದ ಅದ್ರದ ಇದನ್ನೇ ಬೇರೆ ಐತ್ರಿ.
ಪೇಟ ಅವತ್ತಿಗೆ ಗೆದ್ದು ಬಿಟ್ಟ.
ಬ್ಯಾರೆ ಆಗಿಂದ ಮುಂದೊಂದ್ ಕಾರ್ಯಕ್ರಮಕ್ಕ ನ- ನಮ್ಮ ಸಿದ್ದಣ್ಣ ಸಿದ್ದಣ್ಣ ರುಕಡೆ ಅವ್ರ ಕಾರ್ಯಕ್ರಮಕ್ಕೆ ಕರ್ಸಿದ್ರಿ ಸೈಡ್.
ಏ ನಮ್ಮದು ಬೇಡ್ರಿ.
ಮೊದಲ್ ನಾವು ಒಂದ್ ಲೆಕ್ಕಿಗೆ ಹೊಂಟಿದ್ದೇವಿ. ನಮ್ ಗುರುಗಳ ಆ, ನಮ್ ಗುರ್ಲಿ ಮಾಸ್ತರು, ಕನಕಲ್ ಶಿವ ಮಾಸ್ತರ್ ಅವರು, ಇವ್ರ ಮುಖಾಂತರ ಏನಾದ್ರು ಅವ್ರ ಮಾರ್ಗದ ಒಳಗೆ ಅದೇವಿ. ಅವ್ರ ಮುಖಾಂತರ ನಾವು ಸಣ್ಣ ಒಂದ್ ಲೆಕ್ಕಿಲೆ ಕಾರ್ಯಕ್ರಮ ಈ ಕಡೆ ನಮ್ ಜಿಲ್ಲಾದಾಗ ಕೊಟ್ಕೋತ ಹೊಂಟಿದ್ದೇವ್ರಿ. ಹೋಗೋ ಟೈಮ್ದಾಗ ನಮಗ್ ಒತ್ತಾಯ ಮಾಡಿ ನಮ್ ಸಿದ್ದಣ್ಣ ರುಕಡೆ ಅವ್ರು ಕರ್ಸಿದ್ರ ಆ ಸೈಡ್. ಕರ್ಸಣ ಕೈಲೆ ರೊಕ್ಕ ಕೊಡ್ತೇನೆ ಅಂತ ಹೇಳಿ ನಾವ್ ಅಲ್ಲಂದ್ರು ಜೋರಿಲೆ ಕರೆಸಿ ಅಲ್ಲಿ. ಯಾಕಂದ್ರ ಅವತ್ತಿನ ದಿವ್ಸ ನಮ್ಮ ಸದಲ್ಗ ಗ್ರಾಮದ ದರಿಕನ ಅಜ್ಜಾರ್, ಆ ನಮ್ಮ ಎಕ್ದಮ್ ಮುಗ್ಧ ಮನುಷ್ಯನವರು ದರಿಕನ ಅಜ್ಜಾರು. ಅವತ್ತಿನ ದಿವಸ ಅವ್ರ ಕಣ್ಣಿಗೆ ಹಾಕೋರು ಸಿದ್ದು ಅಣ್ಣಾರು. ಬೀರದೇವರ ಸ್ಟೇಜಿನದಿಂದ ಸಿದ್ದು ಅಣ್ಣಾರ ಕಣ್ಣಿಗೆ, ಸಿದ್ದು ಅಣ್ಣಾರದಿಂದ ದರಿಕನ ಅಜ್ಜಾರ್ ಕಣ್ಣಿಗೆ ಬಿದ್ದೇವಿ. ಆ ನಂತರ ಈ ಸದ್ಯಕ್ಕ ಮೇಲ್ನಾಡಕ್ ಹೋದ್ರ ಯಕ್ಸಂಬಾ ಊರ, ಯಕ್ಸಂಬಾ ಊರ ಮತ್ತು ದರಿಕನ ಅಜ್ಜಾರು.
ಮಠ ರೀ.
ಹಾ, ದರಿಕನ ಅಜ್ಜಾರ್ ಮಠ ಅಂತಂದ್ರ ಅಭಿಷೇಕ್ ಅಂದ್ರ ಅವ್ರು ಯಾರ ಮ್ಯಾಲೂ ಪ್ರೀತಿ ತೋರ್ಸ್ಯಾರಿಲ್ಲ ಗೊತ್ತಿಲ್ಲ, ಅಭಿಷೇಕನ ಮ್ಯಾಲ ಅಷ್ಟು ಪ್ರೀತಿಯನ್ನು ತೋರಿಸಿ ಅಭಿಷೇಕಿಗೆ ಏನೇ ಅಡೆತಡೆಗಳು ಬಂದ್ರ ರಾತ್ರಿ ಬಾರದಾಗ ಫೋನ್ ಹಚ್ಚಿದ್ರ ಸಹಿತ ಅಭಿಷೇಕನ ಜೋಡಿ ಕಾಂಟ್ಯಾಕ್ಟ್ ಮಾಡಿ ಮಾತಾಡುವಂಗ ಅವ್ರ ಅಜ್ಜಾರು ದರಿಕನ ಅಜ್ಜಾರ್ ಆದ್ರೂ ಕೂಡ ಆಶೀರ್ವಾದ ಮಾಡ್ಯಾರ್ರಿ.
ಮಾಡ್ಯಾರ, ಆಶೀರ್ವಾದ ಮಾಡ್ಯಾರ.
ಹಾ ರೀ,
ಆ ಇದೇ ರೀತಿ ಎಲ್ಲಾರು ನಿಮಗೆ ಬೆಂಬಲವಾಗಿ ನಿಂತ ಇದು ಮಾಡ್ಸ್ಯಾರ.
ಎಲ್ಲಾರು ಬೆಂಬಲ್ರಿ, ಎಲ್ಲಾರು ಬೆಂಬಲ. ನಾವು ಮಾಡೋಕ್ಕಿಂತಲೂ ಆ ನಾವ್ ಮಾಡೋಕ್ಕಿಂತಲೂ ನಮ್ಮ ಮ್ಯಾಲಿನೊಳಗ ಇದ್ದಂಥವ್ರು ಪ್ರತಿಯೊಬ್ರು, ನಮ್ಮ ರಾಮಣ್ಣ ಅಲ್ಲಿ, ನಮ್ಮ ರಾಮು ಮಾಮ ಅಲ್ಲಿ, ನಮ್ಮ ಮಾಳು ಮಾಮ ಅಲ್ಲಿ, ಮತ್ತ ಆ ಈಗ ಮಾತಾಡ್ಲಕ್ ಮಾಸ್ತರ್ ಒಬ್ಬ ಸುರೇಶ್ ಜಮ್ಗೆ ಅಂತ ನಮ್ಮೂರವನು ಬರತನ್ರಿ.
ಹಾ ಹಾ ರೀ. ಹಾ ಅದೇ ರೀ ಪಂಡಿತ ಅನ್ನಾರುಗಳು ರಿಲೇಷನ್ ಅವ್ರು
ಹಾ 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 ರೀ ಬರತನ್ರಿ. ಮತ್ತ ಅವ್ರ ಅಲ್ಲಿ ನಮ್ಮ ನಾಲ್ಕಣದ ಜೀಪ್ ಬರ್ತೈತಿ, ನಮ್ಗೆ ಕ್ರೋಜರ್ ಬರ್ತೈತಿ. ಕ್ರೋಜರ್ ನಾಲ್ಕಣದ ಅವನಕ್ಕಿಂತಲೂ ಅಭಿಷೇಕ್ ಎಲ್ಲಾನೇ ಅವನೇ ಅಂತೇಳಿ ಅಂದ್ರು ನಾವ್ ಕಮ್ಮಿ ರೀ.
ಕಮ್ಮಿ
ಯಾಕಂದ್ರ ಒಂದ್ ಟೈಮ್ದಾಗ ಅಭಿಷೇಕ್ ಮನ್ಕೊಂಡ್ರ ತೊಡಿ ಮೇಲೆ ಮನ್ಗಿಸ್ಕೊಂಡ್ ಗಾಡಿ ಹೊಡಿತಾನ್ರಿ. ಅಭಿಷೇಕ್ ಅವ್ರ ತಾಯಿ ತಂದೆ ಮಾಡ್ತಾರಲ್ಲ ಗೊತ್ತಿಲ್ಲ, ಅಷ್ಟ ಅವನಿಗೆ ಪ್ರೀತಿಯಿಂದ ಕಾರ್ಯಕ್ರಮ ಮಾಡಿಸ್ಕೊಂಡ್ ತಂದ್ ಮನಿಗ್ ಹಚ್ಚು ವ್ಯವಸ್ಥಿತ ಅವ ನಮ್ಮ ಗಾಡಿ ಮಾಲಕರ ಶಿರ್ಸಣ್ಣ ಬಿಜ್ರಿಗೆ ನಾಲ್ಕಣದವ್ರ ಮಾಡ್ತಾರ್ರಿ, ಕ್ರೋಜರ್ದವ್ರಿ ಮಾಡ್ತಾರ್ರಿ.
ಶಿರ್ಸ ಗಾಡಿ ಮಾಲಕ್ ಕುರ್ಜರ್ದವ್ರು. ಇವತ್ತು ಅಭಿಷೇಕ್ ಗುಣಿಕೆ ಅವರು ನಾಡು ತಿರುಗಾಡ್ತಾ ಇದಾರ ಅಂತ ಅದಕ್ಕೆ ಅದ್ರ ಹಿಂದೆ ಸಾಕಷ್ಟ ಕೈಗಳದಾವು. ಬಟ್ ಸಾಕಷ್ಟ ಸಪೋರ್ಟ್ ಆಗಿ ನಿಂತಿರ್ತಕ್ಕಂಥ ಮೊದಲು ಅವ್ರನ್ನ ಬೆಳಕಿಗೆ ತಂದಿರ್ತಕ್ಕಂಥ ವ್ಯಕ್ತಿಗಳಂತಂದ್ರ ರಮೇಶ್ ಅಣ್ಣ ರಮೇಶ್ ಅಣ್ಣ ಅಂತಂದ್ರ ಇಬ್ರು ಮಂದಿ ರಮೇಶ್ ಅಣ್ಣಗಳು ಅದಾರ. ಬಟ್ ಅವ್ರಿಗೆ ರಾಮಣ್ಣ ಅಂತಾರ, ಇವ್ರಿಗೆ ರಮೇಶ್ ಅಣ್ಣ ಅಂತಾರ. ಬಟ್ ಇಬ್ರು ಕೂಡಿ ಈ ಕಲಾವಿದನನ್ನ ಈ ದಾರಿಗೆ ತಂದು ನಮಗ್ ತೋರ್ಸಿದ್ರು. ನಾವು ಈ ಕಲಾವಿದನನ್ನ ಬೆಳಕಿಗೆ ಅಂದ್ರೆ ಹೊರಗಡೆ ಹಾಕಿಬಿಟ್ವಿ. ಈ ಕಲಾವಿದ ಇಲ್ಲಿ ಅದಾನ ಅನ್ನೋದು ಹೊರಗಡೆ ಹಾಕಿಬಿಟ್ಟಿದ್ವಿ. ಅದಾದ ನಂತರ ಸಾಕಷ್ಟ ನಮ್ಮ ಸಿದ್ಧರ ಆಶೀರ್ವಾದ ಆಗ್ಲಿ, ಮತ್ತ ಸಾಕಷ್ಟು ಮುತ್ಯಾರ ಆಶೀರ್ವಾದಗಳಾಗ್ಲಿ, ಹಿರಿಯರ ಆಶೀರ್ವಾದ ಆಗ್ಲಿ, ಎಲ್ಲರ ಆಶೀರ್ವಾದದಿಂದ ಇವತ್ತು ನಾಡೆಲ್ಲ ತಿರುಗಾಡಿ ಜೈಬೀರ್ ಹೊಡೆದ ಅವನ ಹಾಡಿಕೆಯನ್ನ ಮಾಡ್ತಾ ಇದಾನ. ಇದೇ ರೀತಿ ಅವನಿಗೆ ಬೀರ್ ದೇವರ, ಮುತ್ಯ ಮಾಳಿಂಗರಾಯ ಮತ್ತು ಅಮೋಘ ಸಿದ್ಧ ಇನ್ನಷ್ಟು ಹೆಚ್ಚಿನ ಅವನ ಕಲೆಯನ್ನ ಎತ್ತರಕ್ಕೆ ಬೆಳೆಸಲಿ ಅಂತೇಳಿ ಭಗವಂತ ಹತ್ರ ನಾವು ಕೂಡ ಬೇಡ್ಕೋತೀವಿ. ಮತ್ತ ಇದೇ ರೀತಿ ಸಂಘ ಇನ್ನಷ್ಟು ಜಗತ್ತಿನಲ್ಲಿ ಜೈಬೀರ್ ಹೊಡಿಲಿ. ಯಾಕಂತಂದ್ರ ಬಹಳಷ್ಟು ಒಂದು ಸರಳ ಸ್ವಭಾವದ ಕಲೆ ಅಂತ ಅಂದ್ರೆ ಸರಳ ಸ್ವಭಾವದ ವ್ಯಕ್ತಿಗಳದಾರ ಇದ್ರಾಗ ಎಲ್ಲಾರು. ಅಂದ್ರ ಅಷ್ಟ ಆ ಇದ್ರ ಮನುಷ್ಯರಲ್ಲ ಯಾರು ಕೂಡ ಅಷ್ಟ ಫಲ ಅದಾವ್ರ ಅಂತಂದ್ರ ಯಾರಿಗಾರ ಬಿರ್ಸಲೆ ಮಾತಾಡ್ಬೇಕು, ಯಾರಿಗಾರ ಕಡ್ದು ಮಾತಾಡ್ಬೇಕು ಅನ್ನೋಂಥ ವ್ಯಕ್ತಿಗಳ ಅಲ್ಲಿ ಇವ್ರ. ಅಂತ ಅಷ್ಟೊಂದು ಮುಗ್ಧ ಸ್ವಭಾವದ ವ್ಯಕ್ತಿಗಳದಾರ ಎಲ್ಲಾರು ಕೂಡ. ಅಂತ ಕಲೆಯನ್ನ ನಾವು ಬೆಳಕಿಗೆ ತಂದಿದೀವಿ. ಬಟ್ ಈ ಕಲಾವಿದ ನಮ್ಮ ಕೈಗೆ ಸಿಗ್ಲಾರ್ದಷ್ಟು ಎತ್ತರಕ್ಕೆ ಬೆಳೆಸ್ಯಾರ ನೀವು ಎರಡು ವರ್ಷನ್ಯಾಗ. ಆ ಅಷ್ಟು ಎತ್ತರಕ್ಕೆ ಬೆಳೆದಾನ ಅಭಿಷೇಕ್ ಗುಣಕಿ. ಅಭಿಷೇಕ, ಇದೇ ರೀತಿ ನಿನ್ನ ಹಾಡ್ಕಿ ಜೀವನ ಮುಂದುವರಿಲಿ, ಆ ಭಗವಂತನ ಆಶೀರ್ವಾದ ಇರ್ಲಿ ನಿನಗೆಲ್ಲ ಹಿಂಗೆ ಇದೇ ರೀತಿ.
ಪ್ರಥಮದಲ್ಲಿ ನೋಡ್ರಿ, ನಾವು ಅಭಿಷೇಕ್ನ ಬೆಳೆಸೇವ್ ಅನ್ನೋಕ್ಕಿಂತಲೂ ಮೊದಲ್ರಿ ನನ್ನ ಕೈ ಹಿಡ್ಕೊಂಡ ತಿರ್ಗಾಡಿ ನನ್ ನಾ ಹಾಡು ಹೊತ್ನ್ಯಾಗ ನನ್ನ ನಾ ಸಣ್ಣ ಇದ್ದಾಕ ನನ್ನ ಕೈ ಹಿಡ್ಕೊಂಡ್ ತಿರ್ಗಾಡದವ್ರಂದ್ರ ನಮ್ಮ ರಾಮಣ್ಣ ವಗ್ಗ್ಯಾರ ಅಂತೇಳಿ ಗುಗ್ದಾಡ್ಯವ್ರಿ.
ಹಾ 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 ಹಾ
ಗುಗ್ದಾಡ್ಯವ್ರ ಅವ ಅವಾಗ ನಾ ಅವನ ಮಗನಕ್ಕಿಂತಲೂ ಹೆಚ್ಚಿಗೆ ನನಗ್ ನೋಡ್ಕೊಂಡ ಅಂದಿನ ಹಿಡ್ಕೊಂಡ ನಮ್ದು ಅವ್ರದ್ದು ಬಾಂಧವ್ಯ ರೀ, ದೋಸ್ತಿ.
ಬಾಂಧವ್ಯ.
ಹಾ, ನಮ್ಮ ಅಣ್ಣತಮ್ಮರ ಜೋಡಿ ಐತೋ ಇಲ್ಲ ಗೊತ್ತಿಲ್ಲ, ಅವ್ರ ಜೋಡಿ ಅಷ್ಟ ಒಡನಾಟ ಐತ್ರಿ ನಮ್ಮದು. ಅವ್ರದ್ದು ಮುಂದೆ ಈಗ ನಾವು ಕಾರ್ಯಕ್ರಮಕ್ಕೆ ಕಾಲಿಡ್ಬೇಕಾದ್ರ ನಮ್ಮ ಅಭಿಷೇಕ್ ಒಂದ್ ಮೆಟ್ಟಕ್ಕ ಎಲ್ಲಾ ತರದಿಂದ ಈ ಮೆಟ್ಟಕ್ ಬೆಳಿಬೇಕಪ್ಪ. ಕಾರಣ ಅಂತಂದ್ರ ಆ ಕಲೆಯದೊಳಗ ಎಲ್ಲಾ ನಮ್ಮ ಮ್ಯಾಳಿಗೆ ಬಂದೋಬಸ್ತ್ ಅಂದ್ರ ನಮ್ಮ ರಾಮಣ್ಣ ರೀ, ನಮ್ಮ ಆ ರಾಮು ಮಾವರು.
ಹಾ ಹಾ
ರಾಮು ಮಾವ ಅವ ಸಾಮಾನ್ಯ ಕಲಾವಿದ ಅಲ್ರಿ. ಮೊದಲ ಫಸ್ಟಿಗೆ ಎಕ್ದಮ್ ಸಣ್ಣ ವಯಸ್ಸಿನೊಳಗ ಅವನಂಗ ಹಾಡುವಂತ ಕಲಾವಿದ್ರು ಆ ಟೈಮ್ದಾಗ ಯಾರು ಇದ್ದಿದ್ದಿಲ್ಲ. ಅವರು ಮುಂದ್ ಬರ್ಬರ್ತ ಒಂದ್ ಸ್ವಲ್ಪ ಅವ್ರದ ಆ ಹಾ ಒಂದ್ ಸ್ವಲ್ಪ ಮನಿ ಪ್ರಪಂಚ ಸಂಬಂಧ ಒಂದ್ ಸ್ವಲ್ಪ ಕಾರ್ಯಕ್ರಮ ಕಮ್ಮಿ ಮಾಡ್ಕೊಂಡು ಅವರಾಗಿ ಕಮ್ಮಿ ಮಾಡ್ಕೊಂಡು ಅದ್ರ ಮ್ಯಾಗಿಂದ ಅವರೇ ಬಿಟ್ರ.
ಸಂಸಾರ ಅಡಚಣೆಗೆ.
ಅವ್ರ ಇನ್ನ ಅದು ಬಿಟ್ಟಿಲ್ರಿ ಕಲಾ. ಅವ್ರ ಬಳಿ ಏನ್ ಇರುವಂತ ಕಲಾ ಇನ್ನಾನು ಐತಿ.
ಅವ್ರ ಅದಾರ ಹಂಗ.
ಅವ್ರ ಮುಮ್ಮ್ಯಾಳ ಹಾಡುವಂತ ಗಾಯಕರ್ರಿ ಅವ್ರು. ಆ ಮಾಳಿಂಗರಾಯನ ಮ್ಯಾಳಿನೊಳಗ ಮುಮ್ಮ್ಯಾಳ ಹಾಡ್ತಾರ ಅವ್ರು, ಮುಮ್ಮ್ಯಾಳ ಹಾಡುವಂತ ಗಾಯಕರು. ನಾವು ಭೇದ ನಮ್ಮ ಮ್ಯಾಳಿನೊಳಗ ನಮ್ಮ ಅಮೋಘ ಸಿದ್ಧ ಮ್ಯಾಳ, ಮಾಳಿಂಗರಾಯನ ಮ್ಯಾಳ ಅಂತೇಳಿ ಅದು ಇದು ಭೇದ ಅಂತೇಳಿ ನಾವು ಏನು ಇಟ್ಕೊಳ್ಳಾರೆ. ಎರಡು ಮ್ಯಾಳಗಳು ಕೂಡಿ ಇದು ಅಭಿಷೇಕನ ಕಾರ್ಯಕ್ರಮ ಮಾಡ್ತೀವ್ರಿ ನಾವು.
ಹ್ಮ್ ಹ್ಮ್
ಎರಡು ಮ್ಯಾಳ್ರಿ. ಹಾಡಂದ್ರ ಅದ್ನು ಹಾಡವ್ರಿ ನಾವು, ಮಾಳಿಂಗರಾಯಂದು ಹಾಡವ್ರಿ.
ಮಾಳಿಂದ ಹಾಡೋರು ಬೇರೆಯವ್ರದ ಅಮೋಕ್ಷದ ಹಾಡ
ಹಾ ಹಾ ಬೇರೆದವ್ರದ್ದು ಹಾಡವ್ರು, ಅಮೋಘ ಸಿದ್ಧ ಮುತ್ಯಂದು ಹಾಡವ್ರು. ಬಟ್ ನಮ್ಮಲ್ಲಿ ಭೇದ ಭಾವ ಅನ್ನೋಂಥದ್ದು ಏನಿಲ್ರಿ ನಮ್ಮಲ್ಲಿ ಭೇದ ಭಾವ ಇಲ್ಲ.
ಏನಿಲ್ಲ.
ಅವ್ರಾದ್ರೂ ಮುಮ್ಮ್ಯಾಳ ಹಾಡುವಂತ ಕಲಾವಿದ್ರು ಅವ್ರ ಅಭಿಷೇಕ ಸಾಥ್ ಕೊಟ್ಟು ಅವ್ರಾದ್ರೂ ಬೆನ್ನತ್ತಾರ. ಮತ್ ಇನ್ನೊಬ್ರು ಅದಾರಿ ನಮ್ಮ ಮಾಳು ಮಾವ ಅಂತೇಳಿ, ಅವರು ಅವ್ರ ಹಿಮ್ಮೇಳ ಹಾಡ್ತಾರಲ್ರಿ, ಅವರು ಒಳ್ಳೆ ಗಾಯಕರು. ಹಿಂಗ ಎಲ್ಲಾರ್ದು ಸಪೋರ್ಟ್ ನಮ್ಮ ಮ್ಯಾಳಿಗೆ ಐತಿ. ಇಟ್ಟೆಲ್ಲ ಮಾಡ್ಕೋತ ಮಾಡ್ಕೋತ ನಾವ್ ಸಣ್ಣ ಹಾಡ್ಕೋತ ಕೂತಿದ್ದೇವೆ ಕೂತಿದ್ದೇವಿ ನಮಗ ಎಲ್ಲಾ ಕಡೆ ವೈರಲ್ ಆಗ್ಲಕ್ ಕಾರಣ ಅಂದ್ರ ದೇವ್ರ ಆಶೀರ್ವಾದ. ದೇವ್ರದಿಂದ ನಮಗ ಒಂದು ಯೂಟ್ಯೂಬ್ ಅಭಿಷೇಕ್ನ ಯೂಟ್ಯೂಬ್ ಚಾನಲ್ ಮಾಡಿಕೊಟ್ಟು ಅದು ಹೇಳ್ದಂತವ್ರ ಅಂದ್ರ ನಮ್ ಸಿದ್ದಣ್ಣ ರುಕಡೆ ಅವ್ರು. ಅದ್ರ ಬಗ್ಗೆ ನಮ್ಗೆ ಏನು ಗೊತ್ತಿದ್ದಿಲ್ಲ. ನಾವ್ ಇನ್ನ ಎಷ್ಟ್ ದಿವ್ಸ ಹಿಂಗೆ ಹೋಗ್ತಿದ್ದೇವ್ ಗೊತ್ತಿಲ್ಲ. ದೇವ್ರ ಅವ್ರ ಮನಸ್ಸಿನೊಳಗ ಆ ಏನ್ ಭಾವನೆ ಹಾಕದ ಗೊತ್ತಿಲ್ಲ. ಅವ್ರು ನಮ್ಮ ಊರಿಗೆ ಬಂದ್ ನಮ್ಮ ಮನಿಗೆ ಬಂದ್ ಇಲ್ಲ ಅವ್ರ ಅಭಿಷೇಕರ ಅಣ್ಣಗ ಎಲ್ಲಾ ತಿಳಿಪಡಿಸಿ ಹೇಳಿ ಅಕ್ಷಯ ನೀ ಯೂಟ್ಯೂಬ್ ಚಾನಲ್ ಮಾಡು, ಮಾಡಿದ್ರೆ ಎಲ್ಲಾ ಒಳ್ಳೇದಾಗ್ತದ, ಮುಂದೆ ನಿಮ್ಮದೇ ಆದಂತದ್ ಒಂದು ಎಲ್ಲಾ ಏನ್ ಬೇಕಾದ್ ನಿಮ್ ಕಾರ್ಯಕ್ರಮ ಜನರಿಗೆ ತೋರ್ಸ್ಲಕ್ ಒಂದ್ ಅನುಕೂಲ ಆಗ್ತದ, ಹಾಕ್ಲಕ್ ಬರ್ತದ ಅಂತ ಹೇಳಿ ಮೇನ್ ಕಾರಣ ಮಾಡಿ ಅದು ಯೂಟ್ಯೂಬ್ ಚಾನಲ್ ಮಾಡಿ ಕೊಟ್ಟ. ಯೂಟ್ಯೂಬ್ ಚಾನಲ್ ಒಂದು ಒಂದ್ ಮಟ್ಟಕ್ಕ ವೈರಲ್ ಆಗ್ಲಕ್ ಕಾರಣ ಅಂದ್ರ ಯಾರಪ್ಪ ಅಂದ್ರ ನಾವ್ ಯಾವಾಗ ಬೇಕಾದಾಗ ಹೇಳ್ಬೋದು, ನಮ್ ಸಿದ್ದಣ್ಣ ರುಕಡೆ ಅಕ್ಸಂಬದವ್ರ ಅಂತ ಹೇಳ್ಬೋದ್ರಿ. ಅವ್ರದಿಂದ ಇಲ್ಲಿಗೆಲ್ಲ ಇಲ್ಲಿದಿಂದ ಒಂದ್ ಲೆಕ್ಕಕ್ಕೆ ಕಾರ್ಯಕ್ರಮ ಆ ದೊಡ್ಡ ದೊಡ್ಡ ಮ್ಯಾಳಗಳು, ನಮ್ಮ ದೊಡ್ಡ ಗುರುಗಳ ಮ್ಯಾಳಗಳಾಗಲಿ ದೊಡ್ಡ ಮ್ಯಾಳಗಳಾಗಲಿ ಅವ್ರು ಮಾಡಿದಕ್ಕಿಂತಲೂ ಒಂದ್ ಅವ್ರು ಮಾಡಿದ್ರ ಒಂದ್ ಅರ್ಧ ರೀ ನಮ್ ಕಾರ್ಯಕ್ರಮ ಈಗ ಆ ಒಂದ್ ಮಟ್ಟಕ್ಕೆ ನಡ್ದಾವ್ರಿ.
ಆ, ನಡಿಲ್ರಿ ಇದೇ ರೀತಿ ರೀ, ಎಲ್ಲ ದೇವ್ರ ಆಶೀರ್ವಾದ ಇರ್ಲ್ರಿ. ಆ, ಇದೇ ರೀತಿ ಮುಂದುವರ್ಲಿ, ಇನ್ನಷ್ಟು ಎತ್ತರಕ್ಕೆ ಮ್ಯಾಳ ಬೆಳಿ. ಆ, ಈಗ ಮ್ಯಾಳ ಬಹಳಷ್ಟು ಎತ್ತರಕ್ಕೆ ಬೆಳೆದದ, ಮತ್ತೆ ಇನ್ನಷ್ಟು ನೋಡೋಣ ಮುಂದಿನ ತನ ಎಷ್ಟು ಎತ್ತರಕ್ಕೆ ಒಯ್ತೀರಿ ನೀವು ಎಲ್ಲಾರು ಕೂಡಿ. ಆ ಸಣ್ಣ ಹುಡುಗನ ಇನ್ನ ನೀವು ಎಷ್ಟು ಹೆಗಲ ಮೇಲೆ ಕೂತ್ ಮೆರೆಸ್ತೀರ ಅನ್ನೋದ, ಕುಣ್ಸ್ಕೊಂಡು ಮೆರೆಸ್ತೀರ ಅನ್ನೋದನ್ನ ನೋಡೋಣ. ಆ, ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ, ಆಶೀರ್ವಾದ ಇರ್ಲಿ. ಮತ್ತೊಂದು ವಿಶೇಷ ಏನಂತಂದ್ರ, ಆ, ನಮ್ಮ ಚಾನೆಲ್ ಹೆಸರನ್ನ ಬದಲಾವಣೆ ಮಾಡ್ತಾ ಇದೀವಿ. ಆದಷ್ಟು ಬೇಗ ಅಪ್ಡೇಟ್ ಕೊಟ್ಟು, ಆ, ನಿಮ್ಮೆಲ್ಲರ ಆಶೀರ್ವಾದ ಈ ರೀ ಇದೇ ರೀತಿ ಮುಂದುವರಿಲಿ ಅಂತ ಹೇಳ್ತಾ, ಆ, ನಮಸ್ಕಾರ. ಮತ್ತೆ ಸಿಗ್ತೀವ್ರಿ. ನಮಸ್ಕಾರ ಅಭಿಷೇಕ್.